Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಮಕ್ಕಳ ಬಾಲ್ಯವನ್ನ ಕಸಿಯುವ ಮುನ್ನ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಸಾಮಾನ್ಯವಾಗಿ ನಮ್ಮ ದೈನಂದಿನ ಬದುಕಿನಲ್ಲಿ ನಮ್ಮನ್ನ ಅತಿ ಹೆಚ್ಚಾಗಿ ಕಾಡುವಂತಹ ವಿಷಯ ನಮ್ಮ ಮಕ್ಕಳ ಜೀವನ. ಹೌದು, ಪ್ರತಿ ಪೋಷಕರು ಕೂಡ ತಮ್ಮ ಮಕ್ಕಳ ಇರುವಿಕೆಗಾಗಿ, ಅವರ ನಾಳಿನ ಬದುಕಿಗಾಗಿ ಸಾಕಷ್ಟು ಚಿಂತನೆಯನ್ನ ಮಾಡ್ತಾರೆ. ಮಕ್ಕಳ ಕಲಿಕೆ ಹೇಗಿರಬೇಕು, ಅವರ ಇತರ ಚಟುವಟಿಕೆಗಳ ಕಡೆಗಿನ ಆಸಕ್ತಿಯನ್ನ ಯಾವ ರೀತಿಯಲ್ಲಿ ನಾವು ಪ್ರೋತ್ಸಾಹಿಸಬೇಕು, ಹಾಗೆ ಮಕ್ಕಳ ಆರೋಗ್ಯ, ಅವರ ಸಾಮಾಜಿಕ ಬದುಕು, ಸಾಮಾಜಿಕ ನಡವಳಿಕೆ ಎಲ್ಲ ವಿಷಯದ ಬಗೆಗೆ ಕೂಡ ಹೆತ್ತವರು ಆಸಕ್ತಿಯನ್ನ ವಹಿಸ್ತಾರೆ. ಹಾಗಾದ್ರೆ ಇಂದಿನ ಮಕ್ಕಳ ಬಾಲ್ಯ ಹೇಗಿದೆ ಅನ್ನೋದು ಬಹುದೊಡ್ಡ ಪ್ರಶ್ನೆ. ಹೌದು, ಹಿಂದಿನಂತೆ ಬಾಲ್ಯ ಸುಂದರವಾಗಿ ಇಲ್ಲ. ಹಿಂದೆ ನಮ್ಮ ಬಾಲ್ಯವನ್ನ ನಾವು ನೋಡೋದಾದ್ರೆ ಅಲ್ಲಿ ನಮ್ಮ ಆಸಕ್ತಿಗೆ ಸಾಕಷ್ಟು ವಿಪುಲ ಅವಕಾಶ ಇತ್ತು. ಪ್ರತಿ ಮಗುವು ಕೂಡ ತನ್ನ ಆಸಕ್ತಿಯ ಕ್ಷೇತ್ರವನ್ನ ತಾನೇ ಆಯ್ದುಕೊಳ್ತಾ ಇತ್ತು. ಇದರ ಫಲವಾಗಿ ಇವತ್ತು ನಾವೇನು ಉದ್ಯೋಗವನ್ನ ಅರಸಿ ಆ ಉದ್ಯೋಗದಲ್ಲಿ ತೊಡಗಿಸಿಕೊಂಡಿದ್ದೇವೆಯೋ ಅದು ನಮ್ಮ ಆಯ್ಕೆಯೇ ಆಗಿದೆ. ಆ ಕಾರಣಕ್ಕಾಗಿ ನಮ್ಮೆಲ್ಲರ ವೃತ್ತಿ ಬದುಕು ಅನ್ನುವಂಥದ್ದು ಸುಂದರವಾಗಿದೆ. ಅಥವಾ ಆ ಬದುಕು ಇನ್ನೂ ಕೂಡ ನಮಗೆ ಸಾಕಪ್ಪ ಸಾಕು ಅನ್ನುವ ಪರಿಸ್ಥಿತಿಗೆ ಬಂದಿಲ್ಲ. ಹಾಗಾದ್ರೆ ನಮ್ಮ ಮಕ್ಕಳ ಬಾಲ್ಯ ಮತ್ತು ಬದುಕನ್ನ ನಾವು ಇಂದಿನ ದಿನದಲ್ಲಿ ನಿಂತು ಅದನ್ನ ಒಂದು ರೀತಿಯಲ್ಲಿ ನಮ್ಮ ತಾಳಕ್ಕೆ ತಕ್ಕ ಹಾಗೆ ನಡೆಸಿಕೊಂಡು ಹೋಗ್ತಿದ್ದೇವೆಯೋ ಅನ್ನುವಂಥ ಪ್ರಶ್ನೆ. ಇದಕ್ಕೆ ಉತ್ತರ ಹೌದು ಅಂತಾನೆ ಬರುವಂಥದ್ದು. ಕಾರಣ, ನಮ್ಮ ಮಕ್ಕಳು ಯಾವ ಒಂದು ವಿಷಯದಲ್ಲಿ ಉನ್ನತ ವ್ಯಾಸಂಗವನ್ನ ಮಾಡಬೇಕು, ಅಥವಾ ಅವರ ಓದಿನ ರೀತಿ ಹೇಗಿರಬೇಕು, ನಮ್ಮ ಮಕ್ಕಳ ನಡೆನುಡಿ ಹೇಗಿರಬೇಕು, ನಮ್ಮ ಮಕ್ಕಳು ಇತರ ಚಟುವಟಿಕೆಯಲ್ಲಿ ಯಾವ ಪ್ರಸ್ತುತ ವಿಷಯವನ್ನ ಆಯ್ದುಕೊಳ್ಬೇಕು ಅನ್ನೋದನ್ನ ನಾವೇ ನಿರ್ಧರಿಸ್ತೇವೆ. ಒಂದಷ್ಟು ಮಕ್ಕಳಿಗೆ ನೃತ್ಯದ ಬಗ್ಗೆ ಆಸಕ್ತಿ ಇರೋದಿಲ್ಲ. ಆದ್ರೆ ಇಂದಿನ ಪೋಷಕರು ಅವರನ್ನ ಒತ್ತಾಯಪೂರ್ವಕವಾಗಿ ಆ ವಿಷಯಗಳಿಗೆ ತಳ್ತಾರೆ. ಸಂಗೀತದಲ್ಲಿ ಆಸಕ್ತಿಯೇ ಇಲ್ಲದ ಮಗು ಸಂಗೀತ ಪಾಠವನ್ನ ಕೇಳಿಸಿಕೊಳ್ಬೇಕಾದ ಅನಿವಾರ್ಯತೆ ಇದೆ. ಇನ್ಯಾವುದೋ ಇತರ ವಿಷಯಗಳನ್ನ ಕೂಡ ಇದೇ ರೀತಿಯಲ್ಲಿ ಮಕ್ಕಳ ಮೇಲೆ ಹೇರಿಕೆ ಮಾಡಲಾಗತ್ತೆ. ಹಾಗಾದ್ರೆ ನಮ್ಮ ಮಕ್ಕಳ ಆಗುಹೋಗುಗಳ ಬಗ್ಗೆ ನಾವು ಚಿಂತನೆ ಮಾಡೋದು ತಪ್ಪ.
ಖಂಡಿತ ಇಲ್ಲ. ನಮ್ಮ ಮಕ್ಕಳ ಬಗ್ಗೆ ನಾವೇ ಚಿಂತನೆಯನ್ನ ಮಾಡಬೇಕು. ಆದ್ರೆ ಅದೇ ಹೊತ್ತಿನಲ್ಲಿ ಮಗುವಿನ ಆಸಕ್ತಿಯನ್ನ ಹೊರಬರೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಮಗುವಿನ ಆಸಕ್ತಿಯ ಆಧಾರದಲ್ಲಿ ಆ ಪ್ರತಿಭೆಯನ್ನ ನಾವು ಪ್ರೋತ್ಸಾಹಿಸ್ತಾ ಹೋಗ್ಬೇಕು. ಒಂದೆರಡು ವರ್ಷಗಳ ಕಾಲ ಮಕ್ಕಳನ್ನ ಯಾವುದೇ ರಂಗದಲ್ಲಿ ಮುಂದುವರಿಯುವಂತೆ ಪ್ರೋತ್ಸಾಹಿಸೋದು ಉತ್ತಮ. ಆದ್ರೆ ತದನಂತರ ಅವರ ಆಸಕ್ತಿಯ ಮೇರೆಗೆ ಅವರ ಕಲಿಕೆಯನ್ನ ಮುಂದುವರಿಸದೆ ಆದಲ್ಲಿ ಆ ಮಗು ತನಗೆ ಬೇಕಾದ ಭವಿಷ್ಯವನ್ನ ನಮ್ಮ ಅಂದ್ರೆ ಹೆತ್ತವರ ಸಹಕಾರದ ಜೊತೆಗೆ ಕಟ್ಟಿಕೊಳ್ಳುತ್ತೆ. ಆಗ ಆ ಮಗುವಿನ ಮುಂದಿನ ಭವಿಷ್ಯ ಕೂಡ ಆ ಕಂದಮ್ಮನಿಗೆ ಭಾರ ಅನಿಸದೆ ಹೋಗಬಹುದು. ಇಲ್ಲದೆ ಹೋದ್ರೆ ನಮ್ಮ ಒತ್ತಾಯಪೂರ್ವಕವಾದಂತಹ ರೀತಿ ನೀತಿಗಳಿಂದ ಮಗು ನಮ್ಮ ತಲೆಯಲ್ಲಿರುವ ಜೀವನವನ್ನ ಬದುಕುತ್ತೆ ಹೊರತು ತನ್ನ ಬದುಕನ್ನ ತಾನು ಆಸ್ವಾದಿಸೋದಿಲ್ಲ. ಇನ್ನು ನೆರೆಹೊರೆಯವರ ಜೊತೆಗೆ ಮಗು ಬೆರೆಯುವ ಹಂತದಲ್ಲಿರಬಹುದು ಅಥವಾ ಮಗುವಿನ ಸ್ನೇಹಿತರನ್ನ ಆಯ್ದುಕೊಳ್ಳುವ ರಂಗದಲ್ಲಿರಬಹುದು. ಪ್ರತಿ ಬಾರಿಯೂ ಕೂಡ ಮಗುವಿಗೆ ನಮ್ಮ ಒತ್ತಡಗಳು ಹೇರಿಕೆಯಾಗ್ತಾ ಹೋಗುತ್ತವೆ. ಹೀಗಾದಾಗ ಮಗು ತನ್ನ ಸಹಜ ಬದುಕನ್ನ ಹೇರಿಕೆಯ ಆಧಾರದಲ್ಲಿ ಬದುಕ್ತಾ ಹೋದಂತೆಲ್ಲ ಬಹಳ ಕುಗ್ತಾ ಸಾಗುತ್ತೆ. ಹಾಗಾಗಿ ಮಗುವಿನ ಆಯ್ಕೆಗಳು ತಪ್ಪಾದಾಗ ತಿದ್ದೋಣ. ಅದರ ಬದಲಿಗೆ ಮಗು ತನ್ನದೇ ಆದ ರೀತಿಯಲ್ಲಿ ಸಮಾಜವನ್ನ ಅರ್ಥೈಸಿಕೊಂಡು ಕಲಿಯುವ ರಂಗದಲ್ಲಿ, ಅದೇ ರೀತಿಯಾಗಿ ತನ್ನ ಸ್ವಂತ ಹಿತಾಸಕ್ತಿಗಳ ಕಡೆಗೆ ಗಮನವನ್ನ ನೀಡುವ ರಂಗದಲ್ಲಿ ಆ ಮಗುವನ್ನ ನಾವು ಹೆಚ್ಚಿನ ರೀತಿಯಲ್ಲಿ ಒತ್ತಡ ಹೇರದೆ ಅದರಲ್ಲಿನ ಸಹಜ ಪ್ರತಿಭೆಯನ್ನ ಸಹಜವಾದ ರೀತಿಯಲ್ಲಿ ಪ್ರೋತ್ಸಾಹಿಸಿಕೊಂಡು ನಾಳಿನ ಬದುಕಿಗೆ ತೆರೆದುಕೊಳ್ಳುವ ಹಂತದಲ್ಲಿ ಸಹಕರಿಸೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ಇನ್ನೊಂದು ಇಂತಹುದೇ ಕಾರ್ಯಕ್ರಮದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.